ಭಾರತದಲ್ಲಿ ನಡೆಯುವ ಹಲವು ವಿಶೇಷ ಉತ್ಸವಗಳಲ್ಲಿ ಕುಂಭಮೇಳವು ಒಂದು. ಇದು ಹಿಂದೂ ಧರ್ಮದ ಅತ್ಯಂತ ದೊಡ್ಡ ಮತ್ತು ಪವಿತ್ರ ಉತ್ಸವ. ಈ ಕುಂಭಮೇಳಕ್ಕೆ ಪ್ರಯಾಗ್ರಾಜ್ನಲ್ಲಿರುವ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮ ಸಾಕ್ಷಿಯಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕುಂಭಮೇಳಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಬಹಳ ವಿಜೃಂಭಣೆಯಿಂದ ನಡೆಯುವ ದೇಶದ ಅತಿದೊಡ್ಡ ಉತ್ಸವ ಈ ಕುಂಭಮೇಳ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಂದು ಪ್ರಾರಂಭವಾಗಿರುವ ಈ ಕುಂಭಮೇಳವು ಮಹಾಶಿವರಾತ್ರಿಯ ದಿನ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ಈ ಮಹಾ ಕುಂಭಮೇಳದಲ್ಲಿ ಸಾಧು ಸಂತರು, ನಾಗಸಾಧುಗಳು, ಪಂಡಿತರು ಸೇರಿದಂತೆ ಲಕ್ಷಾಂತರ ಭಕ್ತರು ಭಾಗಿಯಾಗ್ತಾರೆ. ಕುಂಭಮೇಳದ ಸಮಯದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ವಿಶೇಷ ಫಲ ಮತ್ತು ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಇದೆ. ಕುಂಭಮೇಳವು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಹರಿದ್ವಾರ, ಉಜ್ಜಯಿನಿ, ಪ್ರಯಾಗ್ರಾಜ್ ಮತ್ತು ನಾಸಿಕ್ನಲ್ಲಿ ನಡೆಯುತ್ತೆ. ಹಾಗೆಯೇ ಪ್ರತಿ ಆರು ವರ್ಷಗಳಿಗೊಮ್ಮೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಅರ್ಧ ಕುಂಭಮೇಳ ನಡೆಯುತ್ತೆ. ಇನ್ನು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ಅದ್ದೂರಿಯಾಗಿ ಪೂರ್ಣ ಕುಂಭಮೇಳವನ್ನ ನಡೆಸಲಾಗುತ್ತೆ. ಹಾಗೆಯೇ ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಗಂಗಾ, ಯಮುನಾ ಹಾಗೂ ಸರಸ್ವತಿ ಮಹಾನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದ ತಟದಲ್ಲಿ ಮಹಾ ಕುಂಭಮೇಳವನ್ನ ಅದ್ದೂರಿಯಾಗಿ ನಡೆಸಲಾಗುತ್ತೆ. ಈ ಜಗತ್ ಪ್ರಸಿದ್ಧ ಕುಂಭಮೇಳ ಪ್ರಾರಂಭವಾಗಿದ್ದು ಹೇಗೆ ಎಂಬುದಕ್ಕೆ ಇತಿಹಾಸದಲ್ಲಿ ಅನೇಕ ಉಲ್ಲೇಖಗಳಿವೆ. ಕೆಲವು ಗ್ರಂಥಗಳ ಪ್ರಕಾರ ಈ ಕುಂಭಮೇಳವು ಆದಿಶಂಕರಾಚಾರ್ಯರಿಂದ ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತೆ. ಆದಿಶಂಕರಾಚಾರ್ಯರು ಧರ್ಮವನ್ನ ರಕ್ಷಿಸುವ ಸಲುವಾಗಿ ಮೊದಲು ನಾಗಸಾಧುಗಳ ಗುಂಪನ್ನ ರಚಿಸಿದ್ರು. ಹಾಗಾಗಿ ಈ ಕುಂಭಮೇಳದಲ್ಲಿ ಧರ್ಮವನ್ನ ರಕ್ಷಿಸುವ ನಾಗಸಾಧುಗಳು ಮೊದಲು ಸ್ನಾನವನ್ನ ಮಾಡಬೇಕು. ಬಳಿಕ ಉಳಿದ ಸಾಧುಗಳು, ಸಂತರು, ಗಣ್ಯರು ಹಾಗೂ ಸಾರ್ವಜನಿಕರು ಸ್ನಾನವನ್ನ ಮಾಡ್ತಾರೆ. ಇನ್ನು ಕೆಲವು ಇತಿಹಾಸದ ಉಲ್ಲೇಖಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದಾಗ ಕೊನೆಯಲ್ಲಿ ಇಂದ್ರನ ಪುತ್ರ ಅಮೃತ ಪಾತ್ರೆಯನ್ನ ರಕ್ಷಿಸಿಕೊಳ್ಳಲು ಓಡುವ ಸಮಯದಲ್ಲಿ ಅಮೃತ ಕಲಶದಿಂದ ಕೆಲ ಹನಿಗಳು ಉಜ್ಜಯಿನಿ, ಪ್ರಯಾಗ್ರಾಜ್, ನಾಸಿಕ್ ಹಾಗೂ ಹರಿದ್ವಾರಗಳಲ್ಲಿ ಬಿದ್ದವು ಎಂಬ ನಂಬಿಕೆ ಇದೆ. ಹೀಗಾಗಿ ಈ ಕ್ಷೇತ್ರಗಳಲ್ಲಿಯೇ ಅನಾದಿ ಕಾಲದಿಂದಲೂ ಕುಂಭಮೇಳವನ್ನ ನಡೆಸಿಕೊಂಡು ಬರಲಾಗ್ತಿದೆ ಎಂದು ಹೇಳಲಾಗುತ್ತೆ. ಕುಂಭಮೇಳದಲ್ಲಿ ನಾಗ ಸಾಧುಗಳಿಗೆ ವಿಶೇಷ ಸ್ಥಾನಮಾನವಿದೆ.
ಮೈಮೇಲೆ ವಿಭೂತಿ ಬಳಿದುಕೊಂಡು ಶಿವನ ಜಪ ಮಾಡುವ ಲಕ್ಷಾಂತರ ನಾಗಸಾಧುಗಳು ಕುಂಭಮೇಳದ ಸಮಯದಲ್ಲಿ ಕಣ್ಣಿಗೆ ಬೀಳ್ತಾರೆ. ಅಲ್ಲಿಯವರೆಗೂ ಎಲ್ಲೂ ಕಾಣಿಸದ ಅವರು ಈ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಪ್ರಯಾಗ್ರಾಜ್ನ ಬಳಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕಂಡು ಬರ್ತಾರೆ. ಈ ಮಹಾ ಕುಂಭಮೇಳದಲ್ಲಿ nagasadhuಗಳು ಗಂಗಾ ನದಿಯಲ್ಲಿ ಸ್ನಾನ ಮಾಡುವ ಉದ್ದೇಶದಿಂದ ಬರ್ತಾರೆ. ಇಲ್ಲಿ nagasadhuಗಳು ಮೊದಲು ಸ್ನಾನ ಮಾಡಿದ ನಂತರವೇ ಉಳಿದವರು ಸ್ನಾನ ಮಾಡ್ತಾರೆ. ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಪಾಪಗಳಿಂದ ವಿಮೋಚನೆ ಮಾತ್ರವಲ್ಲದೆ ದೇವರ ಅನುಗ್ರಹವೂ ಸಿಗುತ್ತೆ ಎಂಬ ನಂಬಿಕೆ ಇದೆ. nagasadhuಗಳು ತಪಸ್ಸು ಮತ್ತು ಧ್ಯಾನದ ವೈಶಿಷ್ಟ್ಯವನ್ನ ಪ್ರದರ್ಶಿಸುವ ಏಕೈಕ ಹಾಗೂ ವಿಶ್ವದ ದೊಡ್ಡ ಜಾತ್ರೆ ಈ ಮಹಾ ಕುಂಭಮೇಳ. ಲೌಕಿಕ ಪ್ರಪಂಚದ ಎಲ್ಲ ವ್ಯಾಮೋಹಗಳನ್ನ ತೊರೆದು ಬದುಕುವ ಈ nagasadhuಗಳು ಸಾಮಾನ್ಯವಾಗಿ ಬಟ್ಟೆ ಧರಿಸೋದಿಲ್ಲ, ಮೈತುಂಬ ವಿಭೂತಿ ಬಳಿದುಕೊಂಡಿರ್ತಾರೆ. nagasadhuಗಳು ಸನಾತನ ಧರ್ಮವನ್ನ ಪಾಲಿಸ್ತಾರೆ. ತಮ್ಮ ಜೀವನವನ್ನ ತಪಸ್ಸು, ಧ್ಯಾನ ಹಾಗೂ ಮೋಕ್ಷಕ್ಕಾಗಿ ಅರ್ಪಿಸ್ತಾರೆ. ಇವರು ಅಗ್ನಿಯನ್ನ ಪೂಜಿಸ್ತಾರೆ. ಹಿಮಾಲಯದ ಎತ್ತರ ಪ್ರದೇಶಗಳಲ್ಲಿ ಇವರು ತಪಸ್ಸು ಮಾಡ್ತಾರೆ. ಸರಳ ಜೀವನ ನಡೆಸುವ ಇವರು ನೈಸರ್ಗಿಕ ವಸ್ತುಗಳನ್ನ ಮಾತ್ರ ಬಳಸ್ತಾರೆ. ಈ ಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ.